Hello friends, welcome back to my channel. Friends, ಏನಪ್ಪ ಮಾಹಿತಿ ಅಂದರೆ ಇವತ್ತು ನಿನ್ನೆ ನೋಡಿದರೆ ಎಲ್ಲರೂ C&R rules ತಿದ್ದುಪಡಿ ಮಾಡಿದ್ದಾರೆ. ಯಾವುದಪ್ಪ ಅಂದರೆ KSRP PC ಮತ್ತು KSRP RSI reserve ಪೊಲೀಸ್ದು ಏನು ಚೇಂಜಸ್ ಆಗಿದೆ ಅಂತ ಅಂದರೆ ವಯೋಮಿತಿ ಮತ್ತು ಏಜ್ ಮತ್ತು ಕ್ವಾಲಿಫಿಕೇಷನ್, ಏಜ್ ಮತ್ತು ಕ್ವಾಲಿಫಿಕೇಷನ್ ವಿದ್ಯಾರ್ಹತೆ ಚೇಂಜಸ್ ಮಾಡಿದ್ದಾರೆ. ಅದು ಕರ್ನಾಟಕ ರಾಜ್ಯಪತ್ರದಲ್ಲಿ ನಿನ್ನೆ ಹೊರಡಿಸಿದ್ದಾರೆ. ಮತ್ತು ಇದರಲ್ಲಿ DR PCದು ಸಿವಿಲ್ PCದು ಅಲ್ಲ, ಇದು KSRPC PCದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಏನೇನು ಮಾಹಿತಿ ಇದೆಯಪ್ಪ ಅಂದರೆ PCಯಿಂದ ಹಿಡಿದು ADGPವರೆಗೂ ಮಾಹಿತಿ ಕೊಟ್ಟಿದ್ದಾರೆ, ಓಕೆನಾ. ಮತ್ತು ಯಾವಾಗ ನೋಟಿಫಿಕೇಷನ್ ಆಗ್ತಾವಂತ ಕೇಳ್ತಿದ್ರು. ಇನ್ನು ನವಂಬರ್ ಮುಗಿದು ನೆಕ್ಸ್ಟ್ ಡಿಸೆಂಬರಲ್ಲಿ ಚಳಿಗಾಲ ಅಧಿವೇಶನ ಇರೋದು. ಆ ಚಳಿಗಾಲ ಅಧಿವೇಶನ ಆದಮೇಲೆ ಇದನ್ನು ಕರ್ನಾಟಕ ರಾಜ್ಯಪತ್ರದಲ್ಲಿ ಫೈನಲ್ ಆಗಿ ಹೊರಡಿಸಿ ಅದು ಅಧಿವೇಶನದಲ್ಲಿ ಮಂಡನೆ ಮಾಡಿ ಇದು ಎಲ್ಲ ಆದಮೇಲೆ ನೆಕ್ಸ್ಟು ಇನ್ನೊಂದು 2-3 ತಿಂಗಳು ಅಂದರೆ ನೆಕ್ಸ್ಟ್ ಇಯರ್ ಅಂತ ಅಂದ್ಕೊಳ್ಳಿ, ಆಲ್ಮೋಸ್ಟ್ 2026ರಲ್ಲಿ ನೋಟಿಫಿಕೇಷನ್ ಆಗ್ಬೋದು. ಬಟ್ ಹೋಮ್ ಮಿನಿಸ್ಟ್ರ್ ಹೇಳಿರೋದು 2 ಡೇಸು 1 ವೀಕ್ ಅಂತ ಹೇಳಿದರು. ಬಟ್ 2 ಡೇಸ್ 1 ವೀಕಲ್ಲಿ ಆಗಲ್ಲ, ಯಾಕಂದರೆ ಇದಕ್ಕೆ ಇನ್ನೂ 15 ಡೇಸ್ ಟೈಮ್ ಕೊಟ್ಟಿರೋದು. ಮತ್ತು ನೆಕ್ಸ್ಟ್ ಅಧಿವೇಶನ ಬೇರೆ ಇದೆ, ಅದು ಆದಮೇಲೆ ನೆಕ್ಸ್ಟ್ ಇಯರಲ್ಲಿ ಇನ್ನೊಂದು 2-3 ತಿಂಗಳಲ್ಲಿ PC notification ಆಗುತ್ತೆ ಫ್ರೆಂಡ್ಸ್. ಮತ್ತು PSIದು ನೋಟಿಫಿಕೇಷನು ಅದ್ರ ಬಗ್ಗೆ ಇನ್ನೂ ಏನೂ ಮಾಹಿತಿನೇ ಬಿಡ್ತಿಲ್ಲ. ಮತ್ತು ಏನು ಮಾಹಿತಿ ಕೇಳಿದ್ರೆ ಏನೂ ಹೇಳ್ತಾ ಇಲ್ಲ ಹೋಮ್ ಮಿನಿಸ್ಟ್ರ್ ಅವರು. ಅದು ಇನ್ನೂ ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ದು ಕೇಳ್ತಿದ್ರು ಎಲ್ಲರೂ. ಏಜ್ ರಿಲ್ಯಾಕ್ಸೇಷನು ಬೇರೆ ರೆಕ್ರೂಟ್ಮೆಂಟಿಗೆ ನೋಡಿದ್ರೆ ಇವಾಗ 3 ಇಯರ್ ಕೊಟ್ಟಿದ್ದಾರೆ ಬೇರೆ ಬೇರೆ ರೆಕ್ರೂಟ್ಮೆಂಟಿಗೆ, ಬೇರೆ ಎಲ್ಲ ಹುದ್ದೆಗಳಿಗೆ. ಬಟ್ PC PSIಗೆ ಇನ್ನೂ ಸಪ್ರೇಟಾಗಿ ಹೊರಡಿಸ್ತಾರೆ, ಓಕೆನಾ. ಬಟ್ ಎಲ್ಲರೂ ಬೇಡಿಕೆ ಒಂದು 5 ಇಯರ್ ಆದರೂ ಕೊಡಬೇಕಂತ ಇದೆ. ಯಾಕಂದರೆ ಒಂದು 4 to 5 ಇಯರಿಂದ ಯಾವುದೂ ನೋಟಿಫಿಕೇಷನ್ ಮಾಡಿಲ್ಲ PC PSIದು. ಬಟ್ ಅವ್ರು ಕೊಡೋದು 3 ಇಯರ್ ಕೊಡೋ ಚಾನ್ಸಸ್ ತುಂಬ ಇದೆ. ಯಾಕಂದರೆ ಬೇರೆಯವಕ್ಕೆಲ್ಲ 3 ಇಯರ್ ಕೊಟ್ಟಿದ್ದಾರಲ್ಲ, ಸೊ ಇದಕ್ಕೂ 3 ಇಯರ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೋದು. ಸೊ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಇವಾಗ ಗೆಜೆಟಲ್ಲಿ ಹೆಂಗಿದು C&R rules change ಮಾಡಿದ್ದಾರೆ, ಇನ್ನೇನಿಲ್ಲ, ಜಸ್ಟ್ ನೋಟಿಫಿಕೇಷನ್ ಹೊರಡ್ಸೋದು ಮತ್ತು ಏಜ್ ರಿಲ್ಯಾಕ್ಸೇಷನ್ ಒಂದು ಹೊರಡ್ಸೋದು ಬಾಕಿ ಉಳ್ಕೊಂಡಿರೋದು. ಮಾಡ್ತಾರೆ ಫ್ರೆಂಡ್ಸ್. ಇನ್ನೊಂದು 2ರಿಂದ 3 ತಿಂಗಳಲ್ಲಿ ನೋಟಿಫಿಕೇಷನ್ ಆಗ್ತವೆ. PCಗೆ ಹೈ ಕಾಂಪಿಟಿಷನ್ ಇದೆ, ಯಾಕಂದರೆ 4 ಇಯರಿಂದ ಯಾವುದೇ PC notification ಆಗಿಲ್ಲ 2020-21ರಿಂದ, ಅದೇ ಲಾಸ್ಟ್ ಆಗಿರೋದು. ಮತ್ತು PSI ಕೂಡ, ಓಕೆನಾ. ಚೆನ್ನಾಗಿ ಓದ್ಕೊಳ್ಳಿ. ಆ್ಯಂಡ್ ಎಷ್ಟು ನೋಟಿಫಿಕೇಷನ್ ಆಗ್ತಾವಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ, 4600 ಅಂತ ಹೇಳಿದ್ದಾರೆ. ಮತ್ತು PSI 600 ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ನೋಟಿಫಿಕೇಷನ್ ಮಾಡ್ತಾರೆ, ಓಕೆನಾ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you friends.